ಹಾಯ್ ಹಲೋ ಎಲ್ಲರಿಗೂ ನಮಸ್ತೆ. ನಾನು ಮಾನಸ ಮಾತಾಡ್ತಿದ್ದೀನಿ. ಹಾಗೆಯೇ welcome back to my YouTube channel Manasa Kannada vlogs. ಇವತ್ತು ನಾನು ಬೆಳಗ್ಗೆ 9 ಗಂಟೆಯಿಂದನೇ ವ್ಲಾಗ್ನ ಸ್ಟಾರ್ಟ್ ಮಾಡ್ತಿದ್ದೀನಿ. ಇವತ್ತು ಸಿಕ್ಕಾಪಟ್ಟೆ ಕೆಲಸಗಳೈತೆ. ಕೆಲಸ ಅಂತ ಹೇಳೋದಿದ್ದರೆ ಮನೆ ಕೆಲಸ ಅಂತಲ್ಲ, ವರ್ಷಕ್ಕಾಗೋಂಗೆ ನಾವು ಬೇಸಿಗೆ ಟೈಮ್ನಲ್ಲಿ ಏನು ಮಾಡ್ತೀವಿ ಅಂದರೆ ಹಪ್ಪಳನ ಒತ್ಕೊತೀವಿ. ಆ ಥರನೇ ಇವತ್ತು ಕೂಡ ನಾವು ಹಪ್ಪಳನ ಒತ್ತುತ್ತಾ ಇದ್ದೀವಿ. ಮನೆಯಲ್ಲಿ ಅಂದರೆ ನೋಡಿದ್ದೀರಲ್ವ ಹಿಂದೆ ಬ್ಲಾಗ್ನಲ್ಲಿ ಎಷ್ಟು ಜನ ಇದ್ದೀವಿ ಅಂತ. ಆಲ್ರೆಡಿ ನಾನು ಇವಾಗ ಏನು ಮಾಡಿದ್ದೀನಿ ಅಂದರೆ ಬೆಳಗ್ಗೆ 8 ಗಂಟೆ ಅಷ್ಟರಲ್ಲೇ ಒಂದು 5 ಸೇರು ಆಗೋಷ್ಟು ನಾನು ಹಿಟ್ಟನ್ನ ಮಾಡಿ ಕೊಟ್ಟಿದ್ದೀನಿ. ತಗೊಂಡೋಗಿ ಅವರು ಒತ್ತುತ್ತಾ ಇದ್ದಾರೆ. ನಮ್ಮ ಅತ್ತೆ, ನಮ್ಮ ಅಕ್ಕ, ಹಾಗೆ ಪಿಂಕು, ಭೂಮಿ, ನಮ್ಮ ಜೀವನವರೆಲ್ಲರೂ ಮೇಲ್ಗಡೆ ಹೋಗಿ ಒತ್ತುತ್ತಾ ಇದ್ದಾರೆ. ಆಲ್ರೆಡಿ ನಾನು ಮತ್ತೆ ಇನ್ನೆರಡು ಸೇರು ಆಗೋಷ್ಟನ್ನ ಬೇಯಿಸ್ಕೊಂಬಿಡೋದ ಅಂತ ಹೇಳಿ ಬಂದಿದ್ದೆ ಕೆಳಗಡೆ. ಸೊ ಹಿಟ್ಟು ಆಗೈತೆ ಆಲ್ರೆಡಿ. ಹಿಟ್ಟು ಮಾಡಿ ನಾನು ಪಂಗದಕ್ಕೆ ಅಂತ ಇಟ್ಟು ಊಟ ಮಾಡಿರಲಿಲ್ಲ. ಊಟ ಮಾಡ್ಕೊಂಡು ಒಟ್ಟಿಗೆ ಹೋದರೆ ಒತ್ಬಿಟ್ಟು ಎಷ್ಟೊತ್ತಾದರೂ ವಾಪಸ್ ಕೆಳಗಡೆ ಬರೋದಕ್ಕೆ ಸರಿ ಹೋಗುತ್ತೆ ಅಂತ ಹೇಳಿ ಬಂದಿದ್ದೀನಿ. ಹಿಟ್ಟು ಪಂಗ್ತಾ ಐತೆ. ಮತ್ತು ಊಟ ಆಯಿತು. ಮನೆಯವರೆಲ್ಲರದು ಕೂಡ ಊಟ ಆಗೈತೆ. 8 ಗಂಟೆ ಅಷ್ಟರಲ್ಲೇ ಊಟ ಮಾಡ್ಕೊಂಡು ಅವರೆಲ್ಲರೂ ಹೋಗಿದ್ದಾರೆ. ಬನ್ನಿ, ನಾನು ಹೋಗೋಷ್ಟರಲ್ಲಿ ಅಂದರೆ 8 ಗಂಟೆನಲ್ಲೇ ಹೋಗಿದ್ದಾರಲ್ವ, ಎಷ್ಟು ಒತ್ತಿದ್ದಾರೆ ಅಂತಲೂ ನಾನು ನಿಮ್ಮ ಹತ್ರ ಶೇರ್ ಮಾಡ್ತೀನಿ. ಇವಾಗ ಹಿಟ್ಟನ್ನ ತಗೊಂಡು ಹೋಗ್ಬೇಕು. ಬನ್ನಿ, ಎಷ್ಟು ಮಾಡಿದ್ದೀನಿ ಅಂತ ತೋರಿಸ್ತೀನಿ ಇವಾಗ ನಾನು ನಿಮಗೆ. ಆಫ್ ಮಾಡಿದ್ದೀನಿ. ಎರಡನೇ ಸಲ ನಾನು ಇಷ್ಟು ಹಿಟ್ಟನ್ನ ಮಾಡ್ಕೊಂಡಿದ್ದೀನಿ.
ರೂಮಲ್ಲಿ ಮನಿ ಕಮ್ಮಿ ಅಂತ.
ಕಳಗಿಸಿದ್ರಲ್ಲ ಇರೋ ವೈಕ್ಲ. ಇಷ್ಟು ಹಪ್ಪಳ ಒತ್ತೋರು ನೋಡಿ, ಚೆನ್ನಾಗಿ ಬರ್ತಾ ಇದ್ದಾವಾ? ಸಖತ್ತಾಗಿ ಬಂದವೆಲ್ಲ ಇಟ್ಟು ಬಂದೆ ನೋಡಿ. ಇವಾಗ ಟೈಮ್ ಬಂದು 1 ಗಂಟೆಗೆ ಇನ್ನು 7 ನಿಮಿಷ ಆಯ್ತು ಅಷ್ಟೆ. ಇಷ್ಟು ಹಪ್ಪಳನ ಒತ್ತಿದ್ದೀವಿ. ಸ್ವಲ್ಪ ಬಾಯಿ ಬಿಟ್ಬಿಟ್ಟೈತೆ. ಯಾಕಂತ ಹೇಳಿದ್ರೆ ಮಂದ ಒತ್ತಾಕ್ಬಿಟ್ಟಿದ್ದೀವಿ. ಸೊ ಅದರಿಂದ ಎಲ್ಲ ಬಾಯಿ ಬಿಟ್ಬಿಟ್ಟೈತೆ. ಇಲ್ಲಿ ನೋಡಿ ಚೆನ್ನಾಗೈತೆ. ಇದು ನೆನ್ನೆ ಮಾಡಿರುವಂಥ ಗಂಜಿ ಸಂಡಿಗೆ. ಇದಿಷ್ಟೇ 3 ಸೀರೆ ಅಷ್ಟು ಆಗಿತ್ತು. ಇವಾಗ ಬಿಚ್ಚಿ ಒಣಗಾಕಿದ್ದೀವಲ್ವ, ಅದರಿಂದ ಇಷ್ಟ ಆಗೈತೆ. ಅದಾದಮೇಲೆ ಇಲ್ಲೊಂದು ಸ್ವಲ್ಪ, ಇದು ಕೂಡ ಗಂಜಿ ಸಂಡಿಗೆನೆ, ಇಲ್ಲೊಂದು ಸ್ವಲ್ಪ ಹಾಕಿದ್ದೀವಿ. ಇದಿಷ್ಟು.
ಒಂದು ಕಟ್ಟೆ ಆಗೋಯ್ತಾ? ಮತ್ತೆ ಜಲ್ಸಿದ್ರೇನು ಕರ್ಮ.
ಅದಕ್ಕೆ ಒಂದ್ರ ಮೇಲೆ ಒಂದು ಹಾಕೋದು.
ಪಾಪ ಅವರು ನನ್ನ ಬಟ್ಟೆ ಒಗೆದು ಕೊಟ್ಟೆ 1 ಗಂಟೆಗೆ. ಇದಾದಮೇಲೆ 2 ಗಂಟೆ 2:30 ಅಷ್ಟರಲ್ಲಿ ನೀರು ಬಂತು. ಸೊ ಬಟ್ಟೆ ಒಗೆದ್ಬಿಡೋದ ಎಲ್ಲರದು ಐತೆ, ಹಬ್ಬ ಬಂದ್ಬಿಡುತ್ತೆ ಅಂತ ಹೇಳಿ ನಾವೇನು ಮಾಡಿದ್ವಿ ಅಂತ ಹೇಳಿದ್ರೆ, ಹಬ್ಬ ಅಂದರೆ ದೇವ್ರ ಮೆರವಣಿಗೆ ಹಬ್ಬ ಐತೆ, ಅದಕ್ಕೆ ಸಲುವಾಗಿ ಆವಾಗ ಪುನಃ ಸ್ನಾನ ಮಾಡಿದ್ರೆ ಎಲ್ಲರದು ಬಟ್ಟೆ ಬೀಳುತ್ತೆ ಅಂತ ಹೇಳಿ ನಾನು ಇಂದುಗುಂಟ ಬಟ್ಟೆನೂ ಒಗ್ದಾಕ್ದೆ. ಬಟ್ಟೆ ಒಗೆದು ಅವ್ರಿಗೆ ಕೊಟ್ಟು ನೆಕ್ಸ್ಟು ನಾನು ಸ್ನಾನ ಮಾಡ್ಕೊಂಡು ಬರೋಷ್ಟರಲ್ಲೇ ಹಪ್ಳ ಎತ್ಕೊತಾ ಇರಿ ಅಂತ ಹೇಳ್ಬಿಟ್ಟು ಹೋಗಿದ್ದೆ. 6 ಗಂಟೆಗೆ ಹೋಗಿದ್ರು ಅವರು ಎತ್ಕೊಳ್ಳೋದಕ್ಕೆ ಅಂತ. ಇಲ್ಲ, 5 ಗಂಟೆ ಅಷ್ಟರಲ್ಲಿ ಹೋಗಿದ್ರು. ನಾನು 6 ಗಂಟೆ ಅಷ್ಟರಲ್ಲಿ ಹತ್ತು ಹೋಗೋಷ್ಟೊತ್ತಿಗೆ ಇಷ್ಟು ಎಟ್ಕೊಂಡಿದ್ರು ಅವರು. ಅದಾದಮೇಲೆ ನೆಕ್ಸ್ಟು ನಾನು ಕೂಡ ಅವ್ರ ಜೊತೆ ಕೂತ್ಕೊಂಡು ಎಟ್ಕೊತಾ ಇದ್ದೆ. ಅಂದರೆ ನಾನು ವಾಯ್ಸ್ ಮೇಕಿಂಗ್ ಕೊಡ್ತಾಯಿದ್ದೀನಿ, ಯಾಕಂತೇಳಿದ್ರೆ ನಾನು ಅವ್ರ ಹತ್ರ ಏನೇನೋ ಮಾತಾಡ್ತಾ ಇದ್ದೆ. ಹೆಂಗೈತೆ ಏನು, ಇಷ್ಟೊತ್ತಿಂದ ಇಷ್ಟು ಎಳೆದಿದ್ದೀರಾ, ಬೇಗ ಬೇಗ ಎಳೆಯೋದಲ್ವ, ಯಾಕೆ ಹುಲ್ ಕಚ್ಕೊಬಿಟ್ಟೈತಾ, ಈ ಥರದ್ದೆಲ್ಲ ಕೇಳ್ತಾ ಇದ್ದೆ. ಏನಿಲ್ಲ, ಚೆನ್ನಾಗಿ ಬಂದಿತ್ತು. 11 ಗಂಟೆಯಿಂದ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಇವಾಗ ಎಲ್ಲರದು ಹಾಗೈತೆ, ಎಲ್ಲರದು ಆಗಿ ಇವಾಗ ಏನು ಮಾಡ್ತಿದ್ದೀವಿ ಅಂತ ಹೇಳಿದ್ರೆ, ಸ್ವಲ್ಪ ಜನ ಅಂದರೆ ನಮ್ಮ ಅಕ್ಕ ಪಿಂಕು ಭೂಮಿ ಇದ್ರಲ್ವ, ಅವರು ನೆನ್ನೆ ನೈಟೇ ಹೋದರು. ಅವರು ಹೋಗೋದನ್ನು ನಾನು ವೀಡಿಯೋ ಮಾಡ್ಕೊಂಡಿಲ್ಲ ನಿಮಗೆ ತೋರ್ಸೋದಕ್ಕೆ ಅಂತೇಳಿ. ಅವ್ರ ಡ್ಯಾಡಿ ಬಂದು ಕರ್ಕೊಂಡೋದ್ರು. ಅವರ ಡ್ಯಾಡಿ ಇದ್ದಾರಲ್ವ, ಅವರ ರಿಲೇಟಿವ್ ಕಡೆಯಿಂದ ಇವತ್ತು ಮತ್ತು ನಾಳೆ ಹಬ್ಬ ಇತ್ತು, ಅದಕ್ಕೆ ಅವ್ರನ್ನ ಬಂದು ಕರ್ಕೊಂಡು ಹೋದರು. ಅವ್ರು ಹೋದರು ಇಬ್ಬರೂ ಕೂಡ. ಅದಾದಮೇಲೆ ನೆನ್ನೆ ನೈಟೇ ಹೋದರು ಅವರು, ಸಂಜೆ 7 ಗಂಟೆ ಮೇಲೆ ಬಂದು ಕರ್ಕೊಂಡೋದ್ರು ಅವ್ರ ಡ್ಯಾಡಿ. ಇವಾಗ ಮಾರ್ನಿಂಗಿಂದ ಇಬ್ಬರು ಮೆಂಬರ್ಸ್ ಕಡಿಮೆ ಆಗಿದ್ದಾರೆ ಮನೆಯಲ್ಲಿ. ಇವಾಗ ಏನಂತ ಹೇಳಿದ್ರೆ, ರಾತ್ರಿ ಊಟ ಮಾಡಿದ್ದ ಪಾತ್ರೆ ಗೀತ್ರೆ ಎಲ್ಲ ಬೆಳಗಿ ಹಾಕಿ ಎಲ್ಲ ಬೆಳಗಿ ಮುಗಿಸಿ ಅಡುಗೆನೂ ಮಾಡ್ಕೊಂಡು ಊಟನೂ ಮಾಡಿಕೊಂಡು ಇವಾಗ ಏನು ಮಾಡ್ತಿದ್ದೀನಿ ಸದ್ಯಕ್ಕೆ ಅಂತ ಹೇಳಿದ್ರೆ, ನಿನ್ನೆ ಎಲ್ಲ ಹಪ್ಳ ಮಾಡಿದ್ವಿ ಅಲ್ವಾ, ನೋಡಿ ಇಷ್ಟು ಹಪ್ಳ ಮಾಡಿದ್ದೀವಿ. ಏನಾಗೈತೆ ಅಂದರೆ ಹಪ್ಳ ಸ್ವಲ್ಪ ಒಣಗೈತೆ, ಸ್ವಲ್ಪ ಒಣಗಿಲ್ಲ, ಸ್ವಲ್ಪ ಒಣಗಬೇಕು, ಮೆತ್ತೆ ಆಗ್ಬಿಟ್ಟೈತೆ. ಹಾಗೆ ಸ್ವಲ್ಪ ಹುಲ್ಲು ತೇವ ಇತ್ತಲ್ವ, ಹಂಗೆ ಎತ್ಕೊಂಡ್ವಲ್ಲ, ಅದಕ್ಕೆ ಏನಾಗೈತೆ ಅಂದರೆ ಸ್ವಲ್ಪ ಹುಲ್ಲೆಲ್ಲ ಕಚ್ಕೊಬಿಟ್ಟೈತೆ. ನೀಟಾಗಿ ಒಣಗಿದಿದ್ರೆ ಹುಲ್ಲೆಲ್ಲ ಅದೇ ಬಿಟ್ಟಿರೋದು, ನೀಟಾಗಿ ಒಣಗಿಲ್ಲ. ಸೊ ಹುಲ್ಲೆಲ್ಲ ಅಲ್ಲೇ ಕಚ್ಕೊಂಡೈತೆ. ಇವಾಗ ಏನು ಮಾಡಬೇಕಂದ್ರೆ ಇನ್ನೊಂದು ಸಲ ಬಿಸಿಲಿಗೆ ಒಣಗಾಕಬೇಕು. ನಿನ್ನೆ ನೈಟ್ ಫುಲ್ ಅಂದರೆ ಫುಲ್ ಮಳೆ, ಹಾಗೆ ನೈಟ್ ಫುಲ್ ಕರೆಂಟ್ ಇಲ್ಲ. ನೈಟು ಫುಲ್ಲು ಕರೆಂಟ್ ಇಲ್ದೇ ಸರಿಯಾಗಿ ನಿದ್ದೆನೂ ಇಲ್ಲ. ಹಾಗೆ ಬೆಳಿಗ್ಗೆ ಎದ್ದ ತಕ್ಷಣ ಅಡುಗೆ ಮಾಡಬೇಕಲ್ವ, ಅಡುಗೆ ಮಾಡೋದಕ್ಕೂ ಕರೆಂಟು ಇರಲಿಲ್ಲ. ಈಗ ಸದ್ಯಕ್ಕೆ ಕರೆಂಟ್ ಬಂದೆ, ಟಿವಿ ನೋಡೋರು ನೋಡ್ತವ್ರೆ. ಆಮೇಲೆ ಸರಿಯಾಗಿ ನಿದ್ದೆ ಆಗಿಲ್ಲ ಅಲ್ಲ, ಸ್ವಲ್ಪ ಮಲ್ಕೊಂಡ್ರೆ ಸಾಕಪ್ಪ ಅನ್ನೋ ಥರ ಆಗ್ಬಿಟ್ಟೈತೆ. ಕರೆಕ್ಟಾಗಿ ಏನೋ 10 ಗಂಟೆ ನಾವು ಹಪ್ಳ ಒತ್ತಿದ್ವಿ ಅಲ್ವಾ, ಅಂದರೆ ಒಂದೇ ದಿನ 6 ಸೇರು ಇಲ್ಲ 7 ಸೇರಷ್ಟು ಮಾಡ್ಕೊಬಿಟ್ಟಿದ್ದೀವಿ. ಕಷ್ಟ ಆಗ್ಬಿಡ್ತು ನಿನ್ನೆ. ಒತ್ತೋರ ಸಂಖ್ಯೆನೂ ಸ್ವಲ್ಪ ಕಡಿಮೆ ಇತ್ತು. ಏನು ಉಂಡೆ ಕಟ್ಟೋರು ಮಾತ್ರ ತುಂಬ ಜನ ಇದ್ದರು, ಒತ್ತೋಕೆ ಮಾತ್ರ ಯಾರೂ ಇರಲಿಲ್ಲ. ಆ ಥರ ಪರಿಸ್ಥಿತಿ ಆಗೋಗ್ಬಿಟ್ಟಿತ್ತು. ಸಾಕು ಸಿಸ್ಟರ್ ಸಾಕಪ್ಪ ಅನ್ನೋಂಗಾಯಿತು. ಆಮೇಲೆ ಏನೋ ಹಿಟ್ಟು ಮಾಡಿದ್ದು ನಾನು ಹೇಳಿದ್ದೀನಿ ನೆನ್ನೆನೇ, 8 ಗಂಟೆ ಅಷ್ಟರಲ್ಲೆಲ್ಲ ಹಿಟ್ಟಾಗಿತ್ತು. ಮತ್ತೆ ಹಿಟ್ಟು ಮಾಡಿಕೊಂಡು ನಾನು ಮೇಲ್ಗಡೆ ಹೋಗೋಷ್ಟೊತ್ತಿಗೆ 9 ಗಂಟೆ ಆಗೋಗ್ಬಿಟ್ಟಿತ್ತು. 9 ಗಂಟೆ ಅಷ್ಟರಲ್ಲೇ ಸಿಕ್ಕಾಪಟ್ಟೆ ಬಿಸಿಲಿತ್ತು. ಇವತ್ತು 11 ಗಂಟೆ ಆದ್ರೂ ನೆರಳೆ, ಅಂದರೆ ತಾರಸಿ ಮೇಲೆ ಬಿಸಿಲಿತ್ತೆ, ಕೆಳಗಡೆ ಒಣೆ ಹಾಕ್ತಿದ್ದೀವಿ. ಯಾರು ಮತ್ತೆ ಮತ್ತೆ ಎತ್ತೋರು. ಆಮೇಲೆ ಮೇಲ್ಗಡೆ ಹೋಗಿ ಮಾಡ್ತೀನಿ ಅಂದರೆ ಬಿಸಿಲು ಅಂದ್ಕೊಂಡು ಯಾರೂ ಬರೋದಿಲ್ಲ ಮಾಡೋರು, ಕೆಳಗಡೆ ಆದರೆ ಮಾಡ್ಕೊಡೋಕೆ ಬರ್ತಾರೆ ಸ್ವಲ್ಪ ಅಂತ ಹೇಳ್ಬಿಟ್ಟು ಇಲ್ಲೇ ಒಣಗಿ ಹಾಕಿದ್ದೀವಿ. ನೋಡಿ ನಮ್ಮ ಜೀವನ್ ಇದ್ದಾನೆ ಇವತ್ತು, ಇವನೊಬ್ಬನೇ ಇರೋದು ಮನೆಯಲ್ಲಿ. ಅವನು ಅಲ್ಲಿ ಅಂದರೆ ಗಂಜಿ ಸಂಡಿಗೆ ಮಾಡಿದ್ದೀವಿ ಅಂತ ಹೇಳಿದ್ನಲ್ವ, ಅದನ್ನು ಅದು ಮೊದಲೇ ಇಷ್ಟಿಷ್ಟು ಐತೆ, ಅದರಲ್ಲಿ ಇನ್ನೂ ಇಷ್ಟಿಷ್ಟು ಮಾಡ್ತಾವನೆ, ಮುರಿದು ಮುರಿದು ಪೀಸ್ ಪೀಸ್ ಮಾಡಿ ಅವನು. ಇವಾಗ ಒಣಗಾಕಬೇಕು. ನಾನು ವೀಡಿಯೋ ಸ್ಟಾರ್ಟ್ ಮಾಡ್ಕೊಂಬಿಡೋದ ತಡಿ ಅಂತೇಳಿ ವಿಡಿಯೋ ಸ್ಟಾರ್ಟ್ ಮಾಡಿದ್ದೀನಿ. ಇದಿಷ್ಟು ನೋಡಿ, ಈ ಥರ ಹುಲ್ಲೆಲ್ಲ ಕಚ್ಕೊಬಿಟ್ಟೈತೆ, ಕಾಣಿಸ್ತಿದೆಯಾ? ಇದನ್ನೆಲ್ಲ ನೀಟಾಗಿ ಕ್ಲೀನ್ ಮಾಡ್ಕೊಬೇಕು. ಅಂದರೆ ಇವಾಗ ಸದ್ಯಕ್ಕೆ ಆದಷ್ಟು ಕೆರೆದು ಹಂಗೆ ಒಣಗಾಕ್ತೀವಿ. ಬಿಸಿಲು ಕಾದ್ಮೇಲೆ ನೀಟಾಗಿ ಹೋಗುತ್ತದು. ಬಿಸಿಲು ಕಾದ್ಮೇಲೆ ಒಗ್ಸಿದ್ರೆ ಚೆನ್ನಾಗಿರುತ್ತೆ. ಹಂಗೆ ಹುಲ್ಲು ಸಹಿತ ತುಂಬಿಟ್ಕೊಂಡ್ರೆ ಚೆನ್ನಾಗಿರೋದಿಲ್ಲ. ಅದಕ್ಕೆ ಸಲುವಾಗಿ ನಾನು ಮತ್ತು ನಮ್ಮತ್ತೆ ನೋಡಿ ಅಷ್ಟಾಗಲ ಒಣಗಿ ಹಾಕೋರೆ, ಇಷ್ಟು ಅಷ್ಟಾಗಲ ಒಣಗಿ ಹಾಕೋರೆ. ಒಣಗಿ ಹಾಕೋರೆ ಅನ್ನೋದಕ್ಕಿಂತ ಸುಮ್ಮನೆ ಗುಡ್ಡೆ ಹಾಕೋ ಬಂದವ್ರೆ ಅನ್ಸುತ್ತವರು. ಅವರಲ್ಲಿ ಕುತ್ಕೊಂಡು ಮಾಡ್ತಿದ್ದಾರೆ. ನಾನು ವೀಡಿಯೋ ಸ್ಟಾರ್ಟ್ ಮಾಡಿರಲಿಲ್ಲ ಅಲ್ಲ, ಮಾಡ್ಕೊಂಬಿಡೋದ ಅಂತೇಳಿ ಮಾಡ್ಕೋತಿದ್ದೀನಿ. ಎಲ್ಲರದು ತಿಂಡಿ ಆಯಿತು. ನಮ್ಮ ಮಾವ ರೂಮಲ್ಲಿ ಮಲಗಿದ್ದಾರೆ. ನಾನು ಮಲಗಿದ್ದೆ ಇಷ್ಟೊತ್ತು. ಅಡುಗೆ ಏನೋ ಮಾಡಾಯಿತು, ಊಟ ಮಾಡೋದಕ್ಕೆ ಮನಸ್ಸಿರಲಿಲ್ಲ. ಮಲ್ಕಂದ್ರೆ ಸಾಕಪ್ಪ ಮಲ್ಕಂದ್ರೆ ಸಾಕಪ್ಪ ಅನ್ನೋಷ್ಟು ನಿದ್ದೆ, ಫುಲ್ ನಿದ್ದೆ ಅನ್ನಿಸ್ತಾ ಇತ್ತು. ಆದರೆ ಏನು ಮಾಡ್ತೀರಾ, ಕೆಲಸ ಇದ್ದಾಗ ಮಲ್ಕೊಂಡ್ರೆ ಕೈ ಹಾಕೋಕೆ ಯಾರೂ ಬರೋದಿಲ್ಲ. ಕಷ್ಟನೋ ಸುಖನೋ ಮಾಡೋ ಟೈಮಲ್ಲಿ ಮಾಡ್ಕೊಬಿಡ್ಬೇಕು. ಮತ್ತು ಏನಂದರೆ ನಾಳೆ ನಮ್ಮೂರಲ್ಲಿ ಹಬ್ಬ ಐತೆ. ಸಂಜೆ ಅಷ್ಟರಲ್ಲಿ ಪುನಃ ಮನೆಯೆಲ್ಲ ಕ್ಲೀನ್ ಮಾಡಬೇಕು. ಮನೆ ಕಸನೂ ಗುಡಿಸಿಲ್ಲ, ಹಂಗೆ ಬಿಟ್ಬಿಟ್ಟಿದ್ದೀನಿ. ಒಟ್ಟಿಗೆ ಕಸ ಗುಡಿಸ್ಕೊಂಡು ಇದು ಗಂಟ ಸೀಟ್ಕೊಂಬರ್ಬೇಕು. ನೆನ್ನೆಲ್ಲ ಅಂದರೆ ಒಂದೇ ದಿನವೇ 1 ಗಂಟೆವರೆಗೂ ಹಪ್ಳ ಒತ್ತಿ ಸಾಕಾಗಿತ್ತು. ನೋಡಿದ್ರೆ ಅಲ್ಲಿ ಏನು ಸಂಡಿಗೆ ಬಿಟ್ಟಿದ್ವಲ್ಲ, ಅದ್ರ ಸೀರೆ ಎಲ್ಲ ಹಂಗೆ ಗುಡ್ಡೆ ಹಾಕಿತ್ತು, ಯಾರೂ ಒಗೆದೇ ಇರಲಿಲ್ಲ. ಅದನ್ನು ಒಗೆಯೋದಿತ್ತಲ್ವ ಸಪ್ಪ, ಅದ್ರ ಜೊತೆಗೆ ಬಟ್ಟೆನೂ ಇದ್ದವು, ಅದನ್ನು ಒಗೆದಿರಲಿಲ್ಲ, ಹಂಗೆ ಗುಡ್ಡೆ ಹಾಕ್ಬಿಟ್ಟಿದ್ದೆ. ಅದನ್ನು ಒಗೆದು ಬಟ್ಟೆ ಒಗೆದಿದ್ದು ಹಿಂದ್ಗುಂಟೆನೇ ಹಪ್ಳ ಎತ್ಕೊಂಬರೋಕ್ಕೂ ಹೋದೆ. ಅಲ್ಲಿ ಮುಗಿಸಿ ಬಂದು ಬೆಳಗ್ಗೆಯಿಂದ ಸಂಜೆವರೆಗೂ ಕೆಲಸ ಕೆಲಸ ಕೆಲಸ. ಇವಾಗಲೂ ಕೂಡ ಮೈ ಕೈಯೆಲ್ಲ ನೋಯ್ತಾದೆ, ಕೈಯೆಲ್ಲ ಒಂಥರ ಆಗ್ಬಿಟ್ಟೈತೆ ನಂದು, ರಫ್ ಆದಂಗೆ. ಆಮೇಲೆ ಬೆಂಡ್ ಮಾಡೋಕ್ಕೂ ಆಗಲ್ಲ, ನೋವು ಬಂದ್ಬಿಟ್ಟೈತೆ.
ಈಗ ಮತ್ತೆ ಇದಿಷ್ಟನ್ನು ಬಿಸಿಲು ಒಣಗಾಕಿ ಪುನಃ ಎತ್ಕೊಳ್ಳುವಾಗ ಮತ್ತೆ ಕೆರ್ಕೊಂಡು ಕುತ್ಕೋಬೇಕು. ಹುಲ್ಲು ಹೋಗುತ್ತೋ ಹೋಗಲ್ವೋ. ಇಲ್ಲಿ ಇಷ್ಟು ಹುಲ್ಲಾಗೈತೆ. ಇಷ್ಟೊಂದು ಅಂತಂದರೆ ಅಷ್ಟೊಂದು ಏನಾಗಿಲ್ಲ, ಒಂದೊಂದು ಜಾಸ್ತಿ ಕಚ್ಕೊಂಡೈತೆ, ಒಂದೊಂದು ಹಿಂಗಾಗೈತೆ. ನೀಟಾಗಿ ಬಿಡಿಸಿ ಎತ್ತಿಟ್ಕೊಬೇಕು. ಈಗ ಒಣಗಾಕ್ತಿದ್ದೀನಿ. ಸಂಜೆವರೆಗೂ ಇವತ್ತಿನ ಡೇ ಹೆಂಗಿರುತ್ತೆ ಅಂತ ನಾನು ನಿಮ್ಮ ಹತ್ರ ಶೇರ್ ಮಾಡ್ತೀನಿ. ವೀಡಿಯೋಸ್ ಫುಲ್ಲು ನೋಡ್ತಾ ಇರಿ ಅಂತ ಹೇಳ್ತೀನಿ. ಇಷ್ಟಾಯಿತು. ಸ್ವಲ್ಪ ಹೊತ್ತು ಎಳೆದ್ವಿ ಅಂದರೆ 12:45 ಗಂಟ ಹೊರದ್ವಿ. ಆ ನಂತರ ಬಿಸಿಲು ಜಾಸ್ತಿ ಬಂತು. ಇದ್ದಷ್ಟು ಐತೆ ಅಂತ ಹೇಳ್ಬಿಟ್ಟು ಹಿಂಗೆ ಹಾರಾಕಿದ್ವಿ. ಎಷ್ಟಾಗೈತೆ. ಇವಾಗ ಮಧ್ಯಾಹ್ನ ಊಟಕ್ಕೆ ಅಂತೇಳಿ ಇಟ್ಟಿದ್ದೀನಿ ಅನ್ನಕ್ಕೆ.
ಅದಾದಮೇಲೆ ಮಾತಾಡ್ತಾನೆ ಕೂತಿದ್ರೆ ನಾನು ಎತ್ತಿಡಲ್ಲ ಅಂತ ಹೇಳ್ಬಿಟ್ಟು ನೆಕ್ಸ್ಟ್ ಏನು ಮಾಡಿದೆ ಅಂದರೆ, ನೀಟಾಗಿ ಎಲ್ಲದನ್ನು ಕೆರ್ಕೊಂಡು, ಅಂದರೆ ಹುಲ್ಲೆಲ್ಲ ನೀಟಾಗಿ ತೆಗೆದು ಇದು ಮಾಡಬೇಕಿತ್ತು. ನಾನೇ ಏನಂದರೆ ಅಲ್ಲಿ ಪುಡಿದು ಯಾವುದಾದ್ರೂ ಸಿಕ್ಕಿದ್ರೆ ಸಾಕು, ಅದನ್ನು ಬಾಯಿ ಆಡಿಲ್ಲ ಅಂದರೆ ತಿನ್ನಬೇಕು ಅನ್ನೋ ಥರ ಮನಸ್ಸಾಗೋದಿಲ್ಲ. ಬಾಯಿ ಆಡ್ತಾ ಇದ್ದರೆ ತಿನ್ಬೇಕು ತಿನ್ಬೇಕು ಅನ್ನೋದು ಬರ್ತಾನೆ ಇರುತ್ತೆ ತಲೆಗೆ. ನಾನು ಹಂಗೆ ತಿನ್ಕೊಂಡು ತಿನ್ಕೊಂಡು ನನ್ನ ಪಾಡಿಗೆ ನಾನು ನೀಟಾಗಿ ಹಾಕ್ತಾಯಿದ್ದೆ ಮಾತ್ರ, ಒಂದು ಸ್ವಲ್ಪ ಹುಲ್ಲು ಇರಬಾರ್ದು ಅನ್ನೋ ಥರ ಕೆರೆದು. ನೆಕ್ಸ್ಟು ಇದನ್ನು ಎತ್ತಿಟ್ಟು ಅದಾದಮೇಲೆ ನಾನು ಆವಾಗಲೇ ಹೇಳ್ದಂಗೆ ನೆಕ್ಸ್ಟು ಡೇನೇ ಹಬ್ಬ ಇತ್ತು, ಅದಕ್ಕೆ ಮನೆ ಸೀಟದೆಲ್ಲ ಇತ್ತು. ಈ ವಿಡಿಯೋ ಇದೊಂದೇ ಲೆಂತಿ ಆಗಿಬಿಟ್ರೆ ನೀವು ಯಾರೂ ಕೂಡ ಫುಲ್ಲು ವಾಚ್ ಮಾಡೋದಿಲ್ಲ. ಅದಕ್ಕೆ ದಯವಿಟ್ಟು ಎಲ್ಲರನ್ನೂ ಸ್ಕಿಪ್ ಮಾಡ್ತಾನೆ ವೀಡಿಯೋಸ್ನ ಫುಲ್ಲು ನೋಡಿ. ಹಾಗೆ ಫ್ರೆಂಡ್ಸು ಮತ್ತು ಫ್ಯಾಮಿಲಿ ಮೆಂಬರ್ಸ್ಗೂ ಶೇರ್ ಮಾಡಿ, ಅವರು ಕೂಡ ವೀಡಿಯೋಸ್ನ ನೋಡಿ ನನಗೆ ಸಪೋರ್ಟ್ ಮಾಡಲಿ ಅಂತ ಕೇಳ್ಕೊತೀನಿ. ಅದಾದಮೇಲೆ ಸ್ವಲ್ಪ ಡಿವೈಡ್ ಮಾಡಿದ್ವಿ. ಅಂದರೆ ನಮ್ಮ ಹಸ್ಬೆಂಡ್ ಅವ್ರ ಅಕ್ಕ ಇದ್ರಲ್ವ, ಅವ್ರಿಗೂ ಕೂಡ ಕೊಟ್ಟು ಕಳ್ಸೋದಕ್ಕೆ ಅಂತ ಹೇಳ್ಬಿಟ್ಟು ಅವ್ರಿಗೊಂದು ಸ್ವಲ್ಪ ಪ್ಯಾಕ್ ಮಾಡಿಕೊಟ್ವಿ. ಅದಾದಮೇಲೆ ಇನ್ನು ಮಿಕ್ಕಿದ್ದೆಲ್ಲ ನಮಗೇನೆ, ಯಾರಿಗೂ ಕೊಡೋದಿಲ್ಲ, ಎತ್ತಿಟ್ಕೊಂಡ್ವಿ. ಇದಾಗಿತ್ತು ಇವತ್ತಿನ ವೀಡಿಯೋ. ನಾನಿನ್ನು ಇದ್ರ ಕಂಟಿನ್ಯೂ ವೀಡಿಯೋನ ನೆಕ್ಸ್ಟು ಹಾಕ್ತೀನಿ, ಯಾಕೆಂದರೆ ಫುಲ್ಲು ಆಗೋಗ್ಬಿಟ್ರೆ ನಿಮಗೂ ಇಂಟ್ರೆಸ್ಟ್ ಇರೋದಿಲ್ಲ. ಅದಕ್ಕೆ ದಯವಿಟ್ಟು ವೀಡಿಯೋನ ಫುಲ್ಲು ನೋಡಿ, ಹಾಗೆ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಮೂಲಕ ತಿಳಿಸಿ ಅಂತ ಕೇಳ್ತೀನಿ ಅಷ್ಟೇ. ಎಲ್ಲರಿಗೂ ಟೇಕ್ ಕೇರ್, ಹಾಗೆ ಬಾಯ್ ಬಾಯ್.